ಏ ಯಾವ ಏ ಯಾವ
ಏ ಪಿಸ್ರೆ ಕರ್. ಮನುಷ್ಯ ಏನದಿಲ್ಲ, ನೀ ಹಿಂಗೆ ಕೆಲ್ಸ ಅವಾಗ.
ಎದುರ್ತಾನಲ್ಲ ಮತ್ತೆ.
ಹೊಡಿತಿಯಲ್ಲ ಬಾವ, ಸುಮ್ಮನೆ ನಿಂದ್ರ.
ಏ.
ಹಂಗೆ ಕೆದರ್ಸತಿಲ್ಲ ನೀನ.
ಏ, ಅವನು ಯಾರು? ಅವ ಅಂಜ್ ಹೇತ ನೋಡುವ. ಗಂಡ್ಸರಿ ಹೌದು ಅಲ್ವ?
ಯಾ ಗಂಟ್ ನೀವು ಮತ್ತೆ ನೀವು ಕೂದ್ಲಲ್ಲ.
ಗ ನೋಡಲಿ.
ಸುಮ್ಮನೆ ನಿಂದ್ರ. ಏ, ಅವ ನೋಡಾಕಟ್ಟ ಹಿಂಗದ ನಾವು ಏನಿಲ್ಲ ಅವನ ಅಂದಾಗ ನೀ ಯಾಕೆ ಎದುರ್ಸಕತ್ತಿ ಇವಾಗ?
ಆಟಕ್ಕೆ ಅಂಜ್ಬೇಕು ಅಯ್ಯವ, ನಾ ಅಂಜಲತ್ ನಾ ಮಾಡೀನಿ.
ಹ್ಮ್, ಅಂಜಂಗಿಲ್ಲ. ಏ ಏನಲ್ಲ, ಆ ಸಣ್ಣ ಹುಡುಗರು ಎದುರ್ಸಿ ಎದುರ್ತಿಲ್ಲ, ಗೊತ್ತಾಗತ್ತಿಲ್ಲ ನಿನಗ?
ಯಾ ಒಮ್ಮೆ ಮೈ ಮೇಲೆ ಬಂದವ.
ದೊಡ್ಡ ಕ್ವಾನಾಗೇನ.
ಆತ.
ಏ ನೀನು ಮತ್ತೆ ನಾನು.
ಅದ್ ತಗೋ, ಇದನ್ನ ಯಾವ ಕೊಟ್ಟ ನಿನಗ? ಎಲ್ಲಿ ತಗೊಂಡಿದ್ದಾನ? ಎಲ್ಲಿ ತಗೊಂಡಿದ್ದಾನ?
ಒಳಗಿತ್ತು.
ಏ ನಡೀರಿ ಮತ್ತೆ ನಾನು.
ಮುರಿತವ.
ಇಡ್ದಿನ ಸುಮ್ಮಿರಿ.
ಪುರಲ್ಲ
ಇಡ್ದಿನ ಇವ್ರಿಬ್ರು ಹೊಡಿತಾರೆ, ಹೊಡೆದಾಡ್ತಿದ್ರೆ ಈಗ ನೀವು ಹೊಡೆದಾಡಕತ್ತಿ ನಾವು ಜೋಡಿ. ಸುಮ್ಮಿರ.
ಮಗಕ್ಕ ಬಂದ್ ಮತ್ತ.
ಅದನ್ನ ಬಿಡೀಗ. ಎಲ್ಲಿ ಹೋಗ್ಯಾನ ನಿಮ್ಮ ಮಾವ?
ನಾನು ಹೆಂಗ್ ಕೊಡ್ತಾ?
ಊರಾಗ ಏನ್ರ ಹೋಗಿರ್ಬೇಕನ್ಸ. ಎಲ್ಲಿ ಹೋಗ್ಯಾನ ನಿಮ್ಮಪ್ಪ?
ಯಾರಿಗೂ ಗೊತ್ತವ, ನನಗೇನು ಗೊತ್ತು?
ಹುಡ್ಕ್ಯಾಕೊಂಬರ್ಲಾಕ.
ಹೋಗ್ ಅತ್ತ, ಏನ್ರ ಊರಾಗ ಇರ್ಬೇಕು, ನೋಡ್ಕೊಂಬ್ರ ಹೋಗು.
ಹ್ಞೂ.
ನಡಿಯಲ್ಲ.
ಮತ್ತೋಗಿತ್ತು.
ಅಯ್ಯೋ ಹುಡುಗರ, ಯಾಕಡ ಆಂಟಿಯ, ನಿನಗೇನ್ ಬಂದೈತಿ?
ಇಲ್ಲ.
ಹಂಗ್ಯಾಕ್ ಮಾಡಕತ್ತಿ?
ಅಂಜೆ ಬಿಟ್ಟು ಸೀದಾ ಹೊರಗೆ ಬರ. ಇವ ಏನಾಯ್ತತ್ ನಾ ಮಾಡಿದೆ.
ಅದ್ ಈಗ ಜಡತ್ತ ತಿಂದ್ಕಾರ ಹಂಗ ಹೊಂಟ ಅದ್ಯಾಗ ಒಮ್ಮಿಗೆ ಹೆದರ್ಸ್ಬಿಟ್ಟು ಹೆದ್ರಲ್ಲ ನಾವ.
ಯಾರಿಗೂ ಗೊತ್ತು ಅಂಜತಾನತ್ ನನಗೇನು ಗೊತ್ತಿತ್ತೇನು?
ಬಾ, ಅಲ್ಲಿ ನಾಷ್ಟ ಮಾಡಿಟ್ಟ ತಿನ್ನಡಿ.
ಹಾಂ, ಆಯ್ತು.
ಯಪ್ಪ, ಇದೊಂದು ಬಂದ್ರೇನ್ರಿ ನೀವು?
ಹಾಂ, ಬಂದೆ.
ಅಲ್ರಿ, ಹೊರಗೆ ಹೋಗುವಾಗ ಹೇಳಿ ಕೇಳಿ ಹೋಗ್ಬೇಕನ್ನೋದು ಗೊತ್ತಾಗಿಲ್ಲ ನಿಮ್ಗೆ?
ಅರ್ಜೆಂಟ್ ಕೆಲಸ ಇತ್ತು, ಹಾಗೆ ಹೋದೆ ನಾನು.
ಅಯ್ಯಯ್ಯ, ನನ್ನ ಶೂರ, ನಿಂದ ಅರ್ಜೆಂಟ್ ಕೆಲಸ ಏನನ್ನೋದು ನನಗೆ ಗೊತ್ತಿಲ್ಲೇನ?
ಎಷ್ಟ್ ಚಂದ ರೆಡಿ ಆಗ್ಯಲ್ಲ ನೀ?
ಆ, ನಾ ರೆಡಿ ಆಗೀನಿ. ಹುಡುಗನ್ ಕಳ್ಸಿದ್ದೆ. ಎಲ್ಲಿ ಹೋದ್ರಿ ಅವ ನಮ್ಮ ತಮ್ಮ?
ಅವ್ನು ಕಳ್ಸಿದಿ?
ನಿಮ್ ಹುಡ್ಕೊಂಬರೋಗಂತ ನಾ ಕಳ್ಸಿದ್ದೆ.
ಎಲ್ಲಿ ಕಾಣಲಿಲ್ಲ ಬರಾಗ?
ಹಾ, ಕಾಣಂಗಿಲ್ಲ. ಕಣ್ಣು ನಾನು ನೆತ್ತಿ ಮೇಲೆ ಇಟ್ಕೊಂಡ್ ಕುಂತ್ರೇನ್ ಕಾಣಿಸ್ತಾವನ?
ಹೌದಾ? ಹೊಲ್ ಬಿಡು, ಆ ಕಡೆ ಹೊಳ್ಳ ಒಂದ್ ಸ್ವಲ್ಪ.
ಏನ್ ಮಾಡ್ಲ ಕಡೆ ಹೊಳಕ್ಯಾರ?
ನಿನಗೆ ಏನೋ ಸರ್ಪ್ರೈಸ್ ಕೊಡ್ತೀನಿ, ಹೊಳ್ಳ ಮರೆ.
ಏಯಪ್ಪ, ನೀನ್ ಸರ್ಪ್ರೈಸ್ ಗಿರ್ಪ್ರೈಸ್ ಕಲ್ ಹಾಕ. ಆ ಹುಡುಗ ಎತ್ತು ಹೋಗೈತಿ ಹೇಳ್ರಿ.
ನೀ ಹೊಳ್ಳ ಹೊಳ್ಳ ಮರೆ, ಎಡ್ಚ ಕಾಣತ್ತಿ, ಹೊಳ.
ಏನ್ರಿ ನಿಮ್ದು? ಅವ ಹಾ.
ಈಗ ಯಾಮಿನಿ, ಗೊತ್ತ ಅನ್ಸದ್ದೆ ಒಂದು ಸರ್ಪ್ರೈಸ್ ಹೆಂಗದ ಗೊತ್ತಾರ?
ಹೇಳ್ರಿ. ಏನ? ನಾ ತಲೆ ಇಟ್ಕೊಂಡ್ರಿ, ಹಾಳು ಮಾಡ್ಬೇಡ್ರಿ ನೀವು.
ಏನಾಗತ್ತೆ ಹೇಳ?
ಏನಾಕತ್ತಂದ್ರ?
ಟಂಟಡ
ಹೈ ಹೂವ ಹೂ ತಂದಿರೇನ?
ಹಾ, ಇದ್ರ ಸಲನೇ ಊರ ಹೋಗಿದ್ದೆ ನಾನು. ಹಂಗೆ ಸ್ವಲ್ಪ ಕೆಲ್ಸ ಇತ್ತಾ, ಬರಾತಿದ್ದಪ್ಪ, ಗಮ್ಮನ ವಾಸನೆ ಬರಾಕತ್ತು.
ಹೌದಾ? ಹಾಂ ಹ್ಞೂ
ಏನೈತೆ ನೋಡಿದೆ, ಹೂ ಆಯ್ತು. ಆ ಹೂ ನೋಡ ನೆನಪಾಯ್ತು.
ಹೌದಾ?
ಏ ಹಲೋ ಇರೋ, ಏ ಬರ್ರಿ ಇಲ್ಲಿ
ಓ
ನೋಡಲ್ಲಿ ಮೋಗಿ ಅಂತದಿನ.
ಹೂವ ಹೂವ ತಂದಿ ಫಸ್ಟ್ ನೈಟ್ ಮಾಡ್ಕೊಂಡು ನಡಿ.
ಹಾ ಹಾಂ, ಏಯ್ ನಿನಗೆ ಹೆಂಗೆ ಗೊತ್ತಲ್ಲ ಹಡಿಸಿ ಮಗನೇ, ನಿನಗೆ ಇವ್ ಹಡಿಸಿ ನಿಂಗೆ ಹೆಂಗೆ ಗೊತ್ತ?
ನನ್ಗೆ ಗೊತ್ತೈತೆ ಹೇಳು ನನ್ಗೆ.
ಏ ಏನಿಲ್ಲ ಹಂಟಿ, ಅದು ಏನು ಮಾತಾಡತ್ತಿ?
ಅಪ್ಪ ಹೇಳೇನ,
ಯಾವಾಗ
ನಾವೇ ಹೇಳಿಲ್ಲ ಓದಿಲ್ಲನ ಮತ್ತೆ ನಿಮ್ಮ ಊರಾಗ ಕರೆಕ್ಟ್ ಗೊತ್ತ.
ಅವಾಗ ಹೇಳೇನ.
ಹುಡುಗನ ಮುಂದೆ ಏನು ಮಾತಾಡ್ತಿ?
ನಾ ಏನು ಹೇಳಿ ನೋ ಮರ, ಅವ್ಗೆಲ್ಲ ಗೊತ್ತ ಹಡಿಸಿ ಮಗಂಗ.
ನಿನಗೆ ಗೊತ್ತಾಗತ್ತಿಲ್ಲ ಹುಡುಗನ ಮುಂದೆ ಏನು ಮಾತಾಡ್ಬೇಕು ಮಾತಾಡಬಾರ್ದು ಅನ್ನೋದು.
ಅವ ಹಣ್ಮೆ ಅಲ್ಲ ನಿಂಬ ನಂಬ.
ಅವ ಕಟಿಂಗ್ ಮಾಡ್ಸ್ಕೊಂಬರಕ್ ಹೋಗ್ಯಾನ ನೋಡು.
ನೀನು ಕಳಿಸ್ಬೇಕಿಲ್ಲ, ನೀನು ಹೋಗ್ಬೇಕಿಲ್ಲ, ಕೊಡ್ಬೇಕಿಲ್ಲ.
ರೊಕ್ಕ ಕೊಡನ್ರಿ, ಕೊಡ್ಲಿಲ್ಲ.
ಅಲ್ಲಿ ಚಕ್ ಇದ್ರಾಗ ಇಟ್ಟಿದ್ದಲ್ಲ ಡಬ್ಬ್ಯಾಗ.
ಹಂಗಲ್ರಿ ಅದ, ಅವರಿಬ್ರು ಮೊದ್ಲ ಇಲ್ಲಿ ಹೊಡೆದಾಡ್ತಾರ, ನೀನು ನಾನು ಅಂತ ಕ್ಯಾರ ಹೊಡೆದಾಡ್ತಿರ್ತಾರ, ಮತ್ತೆ ಅಲ್ಲಿ ಕಟಿಂಗ್ ಅಂಗಡ್ಯಾಗ ಕುಂತ್ಕೊಂಡು ಹೊಡೆದಾಡಕತ್ತಾರ ಅಂದ್ರೆ ನಾ ಏನು ಮಾಡ್ಲಿ ಆಮೇಲೆ?
ಆಯ್ತಾಯ್ತು, ಒಂದು ಸ್ವಲ್ಪ ಇಲ್ಲೇ ಇರ್ತೇನೆ, ಒಳಚಲಕ ಗೊತ್ತನಾ.
ಏ ನೋಡಿ,
ಆಯ್ತಾಯ್ತು ಬಾಬಾ, ನೀರು ಮಾಡಿಲ್ಲ ಉಣ್ಣಕ.
ಮಾಡಿ ನಡೀರಿ ಒಳಗೆ.
ಹ್ಞೂ ಬಾ, ನೀವು ಹೋಗಲೇ ಸ್ವಲ್ಪ ಹೊರಗೆ ಕುಂದ್ರೆ ಹೋಗು.
ಏ ಹೊರಗೆ ಹೇಳ್ಕೊಂಡು ನಮ್ಗೆ ಗೊತ್ತು ಅವ.
ಏನು ಮಾರ್ರೆ ಒಳಗೆ ಬಂದ್ಬಿಡ್ತಾನ.
ಅಲ್ರಿ ಹುಡುಗ ಭಾಳ ತದ್ ಹೋಗ್ಯಾರ, ಅವನಟ್ ಕರ್ಕೊಂಬರ್ಬೇಕಿಲ್ರಿ.
ಯಾರು ನಿಮ್ಮ ತಮ್ಮ?
ಹಾಂ ಹ್ಞೂ.
ಆ ಅಡ್ಸಿ ಮಗ ಬರ್ತಾನೆ ಬಾರ ಮಾರ್ರೆ, ಅಂಥದ್ದು ಹೋಗ್ತಲ್ಲ ನೀ.
ಎರಡು ಕಾಲು ಮುಸಾಕತ್ತು. ಏ ಮಾಮ ಎಲ್ಲಿ ಹೋಗ್ಯಾನ ಮರ? ನಮ್ಗೆ ಹುಡ್ಕ್ಯಾಡಕ ಹಚ್ತಾರ ನೋಡಿ ಇವ್ರು. ಏನು ಏ ಯಾಕಡೆ ಹೋಗಿದ್ವಾ?
ಇಲ್ಲೇ ಹೋಗಿದಪ್ಪ ಸಾಲಿ ಕಡೆ.
ನಮ್ಮ ಮಾಮನ ಏನಾರು ನೋಡಿ ಏನ?
ಏನಂದಿ?
ಮಾಮನ ಎಲ್ಲಾರು ನೋಡಿ? ನಮ್ಮ ಮಾಮನ
ಬರೇ ನಿಮ್ಮ ಮಾಮ ನೋಡ್ಕೊತ ಕೂಡ್ಲೆ ನನಗೆ ಕೆಲಸ ಮುಗಿಸಿ ಇಲ್ಲ ಏನ್?
ಕೆಲಸ ಮುಗಿಸಿ ಅಲ್ಲಲೇ ಅಲ್ಲಿ ಏನಾರು ಕುಂತಿತ್ತಾನಂತೆ.
ಏ ನಿಮ್ಮ ಮಾಮ ಏನು ದೊಡ್ಡ ವಿಷಯ, ಅವನಿಗೆ ನೋಡ್ಕೊತ ಕೂಡ್ಲೆ ಅನ್ನ? ಹಾಂ,
ಅವಾಜ್ ಎದಕ್ ಹಾಕತ್ತಿಲ್ಲಿ? ಅವಾಜ್ ಎದಕ್ ಹಾಕತ್ತಿ? ನೋಡಿ ಅಂತ ಅಟ್ಟ ಕೇಳತ್ತಾನೆ, ಅವಾಜ್ ಹಾಕತ್ತ.
ಏ ನೀವು ಹೊಡಿಬೇಡ ಏ.
ಏ ನಡಿ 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 ಬಾ ಅಡ್ಸಿ ಮಗನ.
ಏ ನೀವು ಹೊಡಿಬೇಡ ಇಲ್ಲೇ, ಹೊಡಿಬೇಡ ಅಲ್ಲೇ, ನೀ ಹೊಡಿಬೇಡ ಅಲ್ಲೇ.
ದೊಡ್ಡ ಕಿಸಮ್ ತಡ್ಸುಂತ ಬಂದ್ಬಿಡ್ದಾರ.
ನನಗೆ ಹೊಡಿತಲ್ಲ ಮಗನೇ ನೀ. ಈ ಕೈ 5 ಕೋಟಿ ಕನ್ನಡಿಗರ ಆಸ್ತಿ ಅದ. ನೀನು ಹೊಡೆದ ತಿಳ್ಕೊ, ನೀನು ಹೊಟ್ಟೆ ನೋಡ್ಬೇಕು ನಿಂದು ಕಲಶ ಆತ್ ಮಗನೇ ನೀ. ರಾತ್ರಿ ಬಂದು ನಿನ್ನ ತಲೆ ಮ್ಯಾಗ ಕಲ್ಲು ಹೊಡೆದು ಹೋಗ್ಬಿಡ್ತೀನಿ. ಕೇಳಿಸ್ಕೊಂಗನಲ್ರಿ.
ಈಗಂತೂ ತಿಂಡ್ಯಾಕ ಆಗ್ಯದ, ಭಾರಿ ಆಗ್ಯದ. ನಮ್ಮ ಮನಿಗೆ ಏನ ಹೋದೆ ಅಂತ ತಿಳ್ಕೊ, ಇವತ್ತು ನನಗೆ ಇವತ್ತೇ ಮದ್ವೆ ಮಾಡ್ಕೊಡ್ತಾರ ನೋಡು. ಭಾರಿ ಭಾರಿ ಫಸ್ಟ್ ಕ್ಲಾಸ್ ಆಗ್ಯದ ಕಟ್ಟಿಂಗ. ಹಾಂ, ಸಾಲಿಗೆ ಹೋದೆ ಅಂತ ತಿಳ್ಕೊ, ಹುಡುಗಿಯರು ದುನಿಯಾದ ಬೀಳ್ತಾರ ನನಗೆ. ಉಪ್ಪನ ಕಂಡ ಸ್ಟಾ ಢಂಡ್ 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 ಢಂಡ್. ಹೊಸ ಸ್ಟೈಲ್ ಹತ್ತಿದ್, ಹೊಸ ಸ್ಟೈಲ್ ಭಾರಿ ಮಾಡ್ಯಾನ ಅಣ್ಣ. ಅಣ್ಣ ಮನ್ಸಿಗೆ ಹಚ್ಚಿಬಿಟ್ಟ ನನ್ನ ಕಟ್ಟಿಂಗ. ನಮ್ಮ ತಮ್ಮ ಇಮ್ ನೋಡ್ದ ಅಂತ ತಿಳ್ಕೊ, ಹೊಟ್ಟೆ ಉರ್ಕೊಂಡು ಸಾಯ್ತಾನವ. ನಮ್ಮ ಮನ್ಯಾಗಂತೂ ಭಾರಿ ತಿಂಡಿಯಾಗಂತಾರ. ನಡೆ ಉಪ್ಪನ ಕಂಡ ಸ್ಟೈಲ್. ಮನಿ ಹೊರಗೆ ಯಾರು ಇರಲ್ಲ ನೋಡ್ ನಾನು ಸ್ಮಾರ್ಟ್ ನೋಡಕ. ಮಮ್ಮಿ, ಏ ಪಪ್ಪ, ನೋಡಿಲ್ಲ ಯಾರು ಬಂದಾರ ನೋಡ್ಬಾ ಇಲ್ಲಿ. ಹೆಂಗಾಗ್ಯದ ಕಟ್ಟಿಂಗ?
ಕಟಿಂಗ ಕಟಿಂಗ್ ತೊಂದು ನಿನ್ನ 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 ಕುಂಡೆ ಹಾಕು.
ಹಾಂ.
ಹೂನ
ಏ ಯಾಕ್ಲೆ?
ಏನು
ಏ ಅಪ್ಪ ಹೇಳ್ತೀನಿ ನೋಡಿ. ಏ
ಅಪ್ಪ ಏನು ಹೇಳ್ತಿ?
ಅವನ್ ಬಲ್ ನಡಿಯಲ್ಲಿ.
ನಿನ್ನ ಸಲ ಈ ಸಲ ಬಡ್ದೆ ಅಂತಿಕೋ, ಜಾನಿ ಸಿಂಗ್ ಬಡ್ದಂಗೆ ಬಡಿತೀನಿ ನಿನಗೆ.
ಬಾ ನೀ. ನೀನ್ ಆ ಜಾನಿಷನ್ ಸಪ್ಪರ್ ಬಡದಂಗ್ ಬಿಡ್ತೀನಿ ಬಾ. ಯಾವ ಯಾವ ಯಾವ
ಅಯ್ಯೋ ಏನಿಲ್ಲ ಇದ.
ಕಟಿಂಗ್ ನೋಡು.
ಕೈ ಬಿಡು, ನೀ ಮೊದಲು ಕೈ ಬಿಡು. ಏನಿದೀನ್ ಕಟಿಂಗ?
ಕಟ್ಟಿಂಗ್ ಹೊಸ ಸ್ಟೈಲ್ ಐತವ ಅಣ್ಣ ಹೇಳ್ದ.
ಯಾವ ಹುಚ್ಚನ ಆಂಟಿ ಹೇಳ್ದವ? ಯಾವ ದೇಶದ ಬಡಿ ಅವ?
ಹಾ ಹೇಳಕತ್ತಿ ಹೆಂಗ್ ಮಾಡ್ಸಂಬ ನೋಡು ಕಟಿಂಗ್.
ಯಾವ ಮಾಡ್ದ ನಿನ್ನ ಕಟಿಂಗ?
ಅಲ್ಲಿ ಮ್ಯಾಗಿ.
ಅಲ್ಯಾಕೆ ಹೋದ್ಲ್ಯಾ? ಅವ್ ಮೊದ್ಲ ಆಗ್ ಬರಂಗಿಲ್ಲ ಅವಂಗ. ಅಲ್ಯಾಕೆ ಹೋದಿ ನೀನ್? ಇಲ್ಲೇ ಮಾಡ್ಸ್ಕೊಂಡ್ ಬರ್ಬೇಕಿಲ್ಲ.
ಇದು ಭಾರಿ ಅದ ಕಟ್ಟಿಂಗ. ನೀ ಸಾಲ ಕಾಲಿಟ್ಟು ಹುಡುಗಿಯರು ಬೀಳ್ತಾರ ತಂದ.
ಹುಡುಗಿಯರ್ ಬೀಳ್ತಾರ ತಗೋ ಅವನಿಗೆ.
ಸಾಲಿ ಕಲಿ ಅಂದ್ರೆ ಹುಡುಗಿಯರ್ ಬೇಸ್ಕೊಂಡ್ ಹೋಗ್ಯಾನ, ಗೊತ್ತಾಗತ್ತಿಲ್ಲ ನಿನಗ?
ಇಲ್ವ.
ಯಾಕ್ಲ ಯಾಕೆ ಜೀವ ಎಲ್ಲಾರು ಸೇರಿ?
ಯಪ್ಪ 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 ಬಾಯ್ಲಿ ಇವ ಕಟಿಂಗ್ ಹೆಂಗ್ ಮಾಡ್ಸಂಬಂದ ನೋಡು.
ಎದಕ್ಕೆ? ಎಲ್ಲಿ ಎಲ್ಲಿ ಮಾಡಿಸಿ ಕಟಿಂಗ್?
ಮ್ಯಾಗ.
ಎಲ್ಲಿ?
ಅಲ್ಲಿ ಮ್ಯಾಗಿನ ಮ್ಯಾಗ.
ಮ್ಯಾಲಿನ ಕಟಿಂಗ್ ಮಾಡಿಸಿ?
ಹಾ.
ಏಟ್ ಕೊಟ್ಟಿ? ಏಟ್ ಕೊಟ್ಟಿ ರೊಕ್ಕ ಅವ್ನ ಕೈಗ?
100 ರೂಪಾಯಿ.
100 ನೋಟ್ ಕೊಟ್ಟಿದ್ದೀರಿ.
100 ರೂಪಾಯಿ ಕೊಟ್ಟು ಹಿಂಗೆ ಮಾಡ್ಸೋ ಮಂದಿ.
ಇವ್ನು ಸಣ್ಣಗ ತಗ್ಸ್ ಅಂತ ಹೇಳಿದ್ದೀರ ಹುಚ್ಚನ ಆಂಟಿಯ.
ಅವ್ವ.
ಮತ್ ಸರ್ ಒಂದ್ ತಿಂಗಳಾಗ ಅಲ್ಲ.
ಹೆಂಗ್ ಮಾಡ್ಸ್ಯ ನೋಡು.
ಏ
ಇವನು ಯಾಕೆ ಕುಡಿತೀರಿ? ಯಾಕೆ ಕುಡಿ?
ನನಗೆ ಯಾಕೆ ಕುಡಿತಿ?
ಏ ಬಿಡ್ರಲ್ಲೇ ನೀವೇ.
ಅಯ್ಯೋ
ನನಗೆ ಯಾಕೆ ಕುಡಿತಿ?
ಅಲ್ಲಲ್ಲ, ನಿಮ್ಗೆ ಗೊತ್ತಾಗಲ್ಲ ನಿನಗೆ?
ಬಾಯ್ಲಿ
ಹಾ, ಹಿಂಗೆ ಕಟಿಂಗ್ ಹಿಂಗೆ ಮಾಡ್ಸೋದ ಹೋಗಿ.
ನಾನು ಮಾಡ್ಸ್ಕೊಂಬರ್ತಿದ್ದೇನು?
ಇಲ್ಲಿ ಇವ ಯಾಕೆ ಉದ್ ಬಿಟ್ಟ ನೋಡು.
ಅವ್ನು ಬಿಡ್ತಾನೆ, ಅವನು ಮಾಡಿಸ್ಬೇಕು ಹಿಡಿದು ಅವನು.
ಹ್ಞೂ.
ಅವನ ಮಾಡಿಸ್ತಾನೆ, ಸ್ವಲ್ಪ ಸಮಾಧಾನ ಇರ್ಲಿ. ನಿನಗ ಮೊದಲ ಕೂದಲ ಎಲ್ಲ ಸಣ್ಣಗ ತೆಗಸಂದ್ ಕಳ್ಸಿದ್ ನಾನು 100 ರೂಪಾಯಿ ಕೊಟ್ಟ.
ಏನು ಏನು ಮುಗ್ಯಂಬ ಮುಗ್ಯಂಬ ಮಾಡಿಸ್ದಂಗೆ ಮಾಡ್ಸೋಣ ಅಡ್ಸಿ ಮಗ ಕಟಿಂಗ್.
ಆಯ್ತಪ್ಪ.
ಏನಾಯ್ತಪ್ಪ, ಓದಿಲ್ಲ ಅಣ್ಣ?
ಇಲ್ಲ.
ಬಿಡು ಚಪ್ಪಲಿ.
ಹ್ಞೂ.
ಆ ಚಪ್ಪಲ್ ಹಾಕೊಂಡು ಮನೆಗೆ ಹೋಗೋಣ.
ಇಲ್ಲ.
ಏ ತಗೋ, ಏ ನೀರು ತಂಬ, ಜಕ ಮಾಡ್ಸೋ ಬಾರ್ಲೆ, ಜಕ ಮಾಡತ್ ಹಡ್ಸಿ ಮಗನ ಬಾ.
ಹೊಡಿ ನಡಿಯಲ್ಲಿ ಅವನು.
ಏ ಬಗಿಡ್ತಾವ, ಏ ನಿಮ್ಮ ಬಗಿಡ್ ಕೊಡು ಕಾಸು.
ಹಾ.
ಆಯ್ತ್ರಿ.
ಕಟಿಂಗ್ ಎಲ್ಲಿ ಮಾಡ್ಸಿಲಿ?
ಹಾಂ, ಅಲ್ಲಿ ಮ್ಯಾಗ ಮಾಡಿಸಿದ.
ಕಟಿಂಗ್ ಎಲ್ಲಿ ಮಾಡ್ಸಿಳು? ಭಾರಿ ಮಾಡ್ತಾನಲ್ಲ ಅಂತ ಭಾರಿ ಆಗಿದ್ ಕಟಿಂಗ.
ಹಾಂ ಹಾಂ.
ನಿಮ್ಮ ಅವ್ವ ಸುಮ್ಮಂದನ, ನಾನು ಮೊದಲು ಅಲ್ಲೇ ಮಾಡ್ಸತ್ತಿದ್ದೆ ಕಟಿಂಗ.
ಏನಾತ್ರಿ?
ಬಾ ಬಾ, ಜಳಕ ಮಾಡಿಸ್ಬಿಡ್ತೀನಿ ನಿಮ್ಗೆ.
ಮಾಡ್ತಾನೆ ಮಾಡ್ಸ್ಕೊಂಡು ನೋಡೋಣ ಹೆಂಗ್ ಮಾಡ್ದ.
ಇರ್ಲಿ ತಗೋ, ಏನಾಗುತ್ತ ಮಾಡ್ತಾನ, ಹೋಗ್ಲಿ ಬಿಡು.
ನೀನು ಹಂಗ ಚಿಪ್ರಿ ಕತ್ಲ ಬಿಡ್ಕೊಂಡ್ ಬರ್ತಿ ಕಸ್ಬಾರಿ.
ಇರ್ಲಿ ಇರ್ಲಿ, ತಗೋತಪ್ಪ, ನೀರು ತಗೋ, ನೀರು ತಗೋ, ನೀರು ತಗೋ. ನೀ ಬಾಯ್ಲಿ, ಹಿಂಗೆ ಕಳಿ, ಹಂಗೆ ಕಳಿ, ಹಡಿಸಿಕೆ ಹಂಗಿರ್ಬೇಕಲ್ಲ.
ಅರ್ಬಿ ಕಳಿತೀನಿ.
ಹೋ ಇವನು ಅವನು.
ಯಪ್ಪ ಬ್ಯಾರೆ ಎದ್ದು ತೆಗಿತೀಯ ನೋಡು.
ಹಾಂ ಈಗ ಇಲ್ಲಿ ನೋಡಿಲಿ, ಯಾಕ ಮಾಡಿಸ್ನತ್ತ ಪಟ್ಟಕ್ಕನ ದೇವ್ರಿಗೆ ಹೋರಮ್.
ಸರಿ.
ಹಾಂ, ನೀವು ಹೋಗು, ನೀ ಮುಟ್ಬೇಡಿ, ನೀ ಇವ್ರೆಲ್ಲ ಮುಟ್ಬೇಡಿ.
ನಾನು
ಹಾಂ,
ಮತ್ತ ಅರ್ಬಿ ನಾಳೆ ಒಗ್ದು ಹಾಕ್ಬೇಕಿಲ್ಲ?
ಅರ್ಬಿ ಹೋಗೋದು ಬೇಡ, ಚಂದಿನ ಬಂದು ನೀನು ಹೋಗ್ಯಾಕ ತಿಡು ಪಕ್ಕ ತಗಡು.
ಒಂದ್ ಹರಿಯಾಗ ರೆಡಿ ಆಗಿ ಕೂತಾನೆ, ಇದ್ದ ಮಾಡಕತ್ತೀನಿ.
ಹಾಂ, ಏ ಸಾಬೂನ್ ತೋಲೆ,
ಹಾ ಸಾಬೂನ್ ಅಲ್ಲೇ ಐತಿ.
ಕಟಿಂಗ್ ಭಾರಿ ಆಗ್ಯದ.
ಯಪ್ಪ ನಾನು ಹಂಗೆ ಮಾಡ್ಸ್ಕೊಂಡ್ಬಿಡ್ತೀನಿ, ನನಗೆ ಬೈತಲ್ಲ.
ಹಾಂ, ನೀ ಮಾಡಿಸ್ಬೇಕತ್ತಲ್ಲ ಮೊದ್ಲು, ನಾವು ಮಾಡ್ಸಿಮಲ್ಲ.
ಅವನಿ ಮಾಡ್ಸ.
ಹಾಂ ಜಲ್ದಿ. ಹಾಂ, ಪಟ ಪಟ ಕಟಿಂಗ್ ಮಾಡ್ಸೊಂದು ಬಂದ್ಬಿಡ್ದು.
ಹಾ ಹಾ
ಹಾಂ, ತೋ ಸಾಬೂನ್ ತೋ, ಸಾಬೂನ್ ತೋ, ಸಾಬೂನ್ ತೋ.
ನೋಡಲ್ಲಿ
ಫುಲ್ ಟಾಪ್ನ ಬೆಳಗಬೇಕೇನ? ಹಿಡಿ ಬಾರಲ್ಲ, ಕೈ ಹಿಡಿ ಬಾ ಒಂದು.
ಅವ್ನ ಕೈಯಲ್ಲಿ ಯಾಕೆ ಸಣ್ಣ ಹುಡುಗ ಅವ. ಸೊಗಸ್ ಸೊಗಸ.
ಹ್ಞೂ,
ಯಪ್ಪ ತಲೆ ಮೆಸೇಜ್ ಮಾಡಪ್ಪ, ಅದು ಹೆಂಗ ಮಾಡ್ತಾರ
ಅದೇ ಕುಂದ್ರ, ತಳ್ಕೊಂಡ್ರೆ ತಳ್ಕೊಂಡ್ರೆ.
ತಳ್ಕೊಂಡು
ಅಪ್ಪ ಸಾವಕಾಶ ಬಿಡಿಪ್ಪ.
ಹಾಂ,
ಹಾ
ಸೊಗಸ್ ಬಿಡಿ.
ನೀರು ತಗೊಳ್ಳೆ, ನೀರು ತಗೋ, ನೀರು ತಗೊಳ್ಳೆ,
ಯಪ್ಪ ಕೈ
ನೀರು ತಗೋ. ಹಚ್ಚ ಬೆಳಗಾಗ್ಬೇಕು ನೋಡು. ಅವ್ನು ಕಲ್ತಮ್ಮ ಕಲ್ತಮ್ಮಂದು.
ಆಗ್ಲೇ ಕಲ್ಲ
ಹಾಂ
ಯಪ್ಪೋ
ಹಾಂ ತಗೊಳ್ಳೆ.
ತೋ ತಿಕ್ಲೆ
ಆ ಮತ್ತೊಂದು ತಗೋರಲ್ಲ, ಮತ್ತೊಂದು ತಗೋ. ಅಂತ ತಗೋ, ಅಲ್ಲಿ ದಡ್ಡದ ತಗೋ, ಬೆಳಗಾಗ್ಬೇಕಲ್ಲ.
ಅಯ್ಯಪ್ಪ ಯಪ್ಪ.
ಹಾಂ ಬಾ, ಕೈ ಹಿಡಿ ಬಾ, ಕೈ ಹಿಡಿ ಬಲ್ಲಿ, ಕೈ ಹಿಡಿ ಬಲ್ಲಿ, ಕೈ ಹಿಡಿ ಬಲ್ಲಿ, ಕೈ ಹಿಡಿ, ಈ ಕೈ ಹಿಡಿ.
ತಡಿ ಅವ್ನು ನೀರು ಹಾಕು.
ಹಾಂ, ಇಲ್ಲಿ ಕೈ ಹಿಡಿ, ಕೈ ಹಿಡಿ, ಇಲ್ಲಿ ಕೈ ಹಿಡಿ. ಹತ್ತಿ ಜಗ್ಗಿಡಿ, ಜಗ್ಗಿಡಿ, ಜಗ್ಗಿಡಿ.
ಯಪ್ಪ ಬೆಲ್ಲ ಆಗ್ಬೇಕು ನೋಡು, ಹಂಗ ತಿಕ್ಕು.
ಹಾಂ, ಫುಲ್ ನೀ ಜಗ್ಗಿಡಿ. ನೀ ಸ್ಥಳ ಕುಂದ್ರಲೇ, ನೀನು
ಹಾ
ಹಾ ಹಾ
ಸೀದಾ ಕುಂದ್ರಿ. ನೀ ತೊಳೆದು ಸ್ವಚ್ಛ ಬೆಳಗಾಗ್ಬೇಕು ನೋಡ. ಹಾಂ, ಹಿಡಿ, ಕಾಲ್ ಕಾಲು ತಗೋ.
ತಿಕ್ಕಪ್ಪ
ಏ ಏನ್ ಮಾಡೈತಿ ಮಾಮ?
ಏ ಬರಬ್ಬರ ಆಯ್ತು ನೋಡಿ, ಅದಾರ ಬಂದು ಹಿಡಿ. ಕಾಲು ಒಂದು ಕಾಲು ಹಿಡಿ.
ಕಾಲ
ಹಾಂ, ಎತ್ತನ. ಹಿಡಿ, ಕೈ ಹಿಡಿ, ಕೈ ಹಿಡಿ, ಕೈ ಹಿಡಿ.
ಏ ಅಪ್ಪ
ಸ್ವಚ್ಛ ತೊಳೆದು ತಿಕ್ಕಿರಿ ಬೆಳಗಾಗ್ಬೇಕು ನೋಡ. ಹಾಂ, ತೆತ್ತು ಕಾಲು ಎತ್ತು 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 ನೆಲಕ್ಕೆ ತಿಕ್ಕು ತಿಕ್ಕು ತಿಕ್ಕು,
ಫುಲ್ ತಿಕ್ಕ. ಹಾ
ತಿಕ್ಕು.
ಸ್ವಚ್ಛ ತಿಕ್ಕು. ಹಾಂ, ತಿಕ್ಕು, ಸ್ವಚ್ಛ ತಿಕ್ಕು. ಕಾಲ್ ಜಗ್, ಕಾಲ್ ಜಗ್, ಕಾಲ್ ಜಗ್ ಜಗ್.
ತಡಿ
ಏನಿ ಹೊಟ್ಟೆ ಮೇಲೆ, ಹೊಟ್ಟೆ ಮೇಲೆ ಕಲ್ ತಿಕ್ಕು.
ಏ ಕುಂದ.
ಆ ಕಲ್ ತಗೋ, ಕಲ್ ಕಲ್ ಕಲ್ಲ ಕಲ್
ತಡಿ, ಇಲ್ಲ ಸಾಂದ.
ಏ ಎಷ್ಟು ಹೇಳ್ತೇನು
ತಿಕ್ಕು ತಿಕ್ಕು.
ಯಪ್ಪ ನೀರು ಹಾಕ್, ನೀವು ಹೊಟ್ಟೆ ಮ್ಯಾಗ ಹಾಕ್, ನೀವು ಹಚ್ಚು
ನೀರು ಹಾಕ್ಲಾ? ಹಾಂ,
ಏ ನಿಂದ್ರ ಮಾಮ, ನಾನು ಹಂಗೆ ಕಾಯ್ತೀನಿ.
ನೀ ತಿಕ್ಕು.
ಕೈತೆ ಕಳ ಬಿಡು ಅಳದ್ರ.
ಹಾ ಕಾಯ್ತೀನಿ ತಡು.
ಸ್ವಚ್ಛ ತಿಕ್ಕಿದ್ರೆ ಬೆಳಗಾಗ್ಬೇಕು ಅಡಿಸಿ ಮಗ ಇವ.
ಎಷ್ಟು ಕರ್ರ ಅದ ನೋಡು.
ಹ್ಞೂ
ಹಾ
ಎತ್ಲ ಮಾಮ, ಎತ್ ಬಿಡ್ತೀನಿ.
ಹಾಂ, ಎತ್ಕೋ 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 ಎತ್ಕೋ. ಹಿಂಗೆ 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 ತಿಕ್ ಬಿಡು ನೆಲಕ್ಕೆ. ಹಾಂ, ತಿಕ್ ಹಾಕ್ ತಿಕ್. 2 ದಿನ ಹಿಂಗೆ ತೊಳೆದೋ ತಿಕ್ಕೋ, ಬೆಳ್ಳಗಕ್ಕ ನಾವ.
ಬೆಳ್ಳ ಫುಲ್ ಬೆಳಗಾಕ ಮಾಮ.
ಹಾಂ, ತೋ ತೋ, ಕಾಲ್ ತೋ, ಕಾಲ್ ತೋ, ಎತ್ತು ಹೆಂಗೆ ಹೊಡಿ.
ಕೈ ಬಿಡ, ಹುಡುಗರು ಸಾಯ್ ಹೊಡೆದ್ರಿ ಯಾರ?
ಉಪ್ಪ ನನಗ ಹೊಡಿತಲ್ಲ ಕನ್ಯಾ, ನಾ ಊರಿಗೆ ಹೋಗ್ತೀನಿ, ಇಲ್ಲಿ ಇರೋದಿಲ್ಲ.
ಹೋಗ ಹುಸಗ ಹಾಟೆ, ನನ್ನ ಮಗನ್ ಸಾಯ್ ಹೊಡ್ತೀನಿ, ಗೊತ್ತಾಗತ್ತಿಲ್ಲ ನಿನಗ?
ಯಾರ್ ಮಗನ್ ಸಾವಿಡ್ತಾರ ಕರ್ಕದ ನೋಡಲ್ಲ.
ಕರ್ಗ ಇದ್ರೆ ಹಂಗ ಇರ್ಲವ.
ಯಾಮೇನಿ ಬೆಳಗಕ್ಕನು ಆಮೇನಿ
ಏ ನಿನ್ನ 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 ಊರ್ ಭಾವಗಾನಂತವ. ಏ ಸುಮ್ನಿದ್ರ ಕಸ್ಬರಿ ಬಾವ.
ಬೆಳಗ ನೋಡಪ್ಪ ಸ್ವಲ್ಪ ಅಲ್ಲ.
ಹ್ಞೂಪ್ಪ.
ಏ ಹೊಂಟ್ ನೋಡವ.
ಏ ನಿಂದಿರು ಅಮ್ಮಮ್ಮ.
ಈ ಕರ್ಕೊಂಡ್ ಹೋಗು, ನಿಮ್ಮ ಮಾವನ ಕರ್ಕೊಂಡ್ ಹೋಗು. ಹೋಗು.
ಏ ನಿನಗಾರ ಬುದ್ಧಿ ಐತಿಲ್ಲ, ಊರ್ ದೇಶದ ಬಾವ್ ಗೊತ್ತಾಗತ್ತಿಲ್ಲ? ಆ ಸಣ್ಣ ಹುಡುಗನ್ ಹಾಕಿ ನೆಲಕ್ಕೆ ತಿಕ್ಕಿರ
ಅಲ್ಲ, ಕಟಿಂಗ್ ಸ್ಟೈಲ್ ಮಾಡ್ಸೇನಿಲ್ಲ, ಸ್ವಲ್ಪ ಬೆಳಗಾಗಬೇಕಿಲ್ಲ.
ಸ್ಟೈಲ್ ಮಾಡ್ರಿ, ನಾನು ಗೊತ್ತಾಗತ್ತಿಲ್ಲ ನಿನಗ?
ಏ ನಿಂದ್ರು, ಏ
ಹೋಗ್ಲಿ ಬಿಡ.
ಏ ನಿನಗೇನು ಗೊತ್ತಾಕದ?
ಏ ಮಾಮ, ನಿಂದರು ಮಾಮ. ಏ ಹೋಗ್ಬೇಡ, ನಿಂದ್ರಿ ಇಲ್ಲಿ.
ನಿಮ್ಮ ಅಕ್ಕ ಹೇಳ, ಹೊಡಿಲ್ ಬಾ.
ನೀನು ಹೊಡೆದ್ರೆ ಸುಮ್ಮಿರ್ತಿ ಅನ್ಯ?
ಏ ಇರ್ಲಿ ಬಾ.
ಏ, ನನಗೆ ಹೊಡೆದಾಗ ನಾ ಬರುದಿಲ್ಲ ನಾ.
ಏ ಹೊಡ್ರೆ ಏನಾಯ್ತು, ಬಾರೋ ಅಪ್ಪ, ಹಿಂಗ್ಯಾಕ್ ಮಾಡಕತ್ತಿ?
ಏ, ಆಗುದಿಲ್ಲ.
ಏ ಬಾರೋ.
ಏ ಯಾರು?
ಹೊಡೆದ್ರೆ ನೀವು ವಾಪಸ್ ಹೋಗ್ಯಾರ ನೋಡ.
ಏ ಇರ್ಲಿ ಹೇಳ ಬಾ.
ಏ ದೊಡ್ಡ.
ಏನೇನು ಬಾ, ಇದೊಂದ್ಸಲ ಹಿಂಗ್ ಮಾಡಿ ತಪ್ಪಾಗೈತ್, ಬಾ ನೋಡಿ.
ಇನ್ನೊಂದ್ಸಲ ಹೊಡೆದ್ರೆ ಹೋಗ್ತಾನ ನೋಡ.
ಏ ಹೋಗಾಕತ್ತಿ ನಡೀ ನೀ ಆಮೇಲೆ.